ಜನಗಳು ಈ ಒಂದು ಧರ್ಮಸ್ಥಳ ಸರಣಿ ಹತ್ಯೆಗಳ ಪ್ರಕರಣಕ್ಕೆ ಯಾವ ರೀತಿಯಾಗಿ ಸ್ಪಂದಿಸ್ತಾರೆ?
ಕೆಲವೊಬ್ರು ಧ್ವನಿ ಎತ್ತೋದಿಕ್ಕೆ ಭಯ ಪಟ್ಕೊಂತ ಇದ್ದಾರೆ.
ಕೊಲೆ ಸುಲಿಗೆಗಳನ್ನ ಅದನ್ನ ತನಿಖೆ ಮಾಡಕ್ ಹೋದ್ರೆ ಧರ್ಮಸ್ಥಳಕ್ಕೆ ಅಪಪ್ರಚಾರ ಅನ್ನೋದು ತಪ್ಪು.
ಯಾಕೆ ಯಾರು ಇದ್ರ ಬಗ್ಗೆ ಧ್ವನಿ ಎತ್ತುತ್ತಾ ಇಲ್ಲ?
ನೋಡ್ರಿ, ಹಾಳಾಗೋಗಿರೋದೇ ರಾಜಕೀಯದಿಂದ.
ಧರ್ಮಸ್ಥಳ ಬಗ್ಗೆ ಏನಂದ್ರೆ ಕಳ್ಳರು ಕಳ್ಳರಿದ್ದಂಗೆ.
ನಮಸ್ಕಾರ ವೀಕ್ಷಕರೇ, ಧರ್ಮಸ್ಥಳದಲ್ಲಿ ನೂರಾರು ಹತ್ಯೆಗಳು ನಡೆದಿದೆ ಎನ್ನುವಂತಹ ವಿಚಾರಕ್ಕೆ ಏನು SIT ರಚನೆ ಆಯಿತು. ಆ ಬಳಿಕ ಸಾಕಷ್ಟು ಬೆಳವಣಿಗೆಗಳು ನಡೆದವು. ಪ್ರಸ್ತುತವಾಗಿ ಇನ್ನೂ ಕೂಡ ಈ ವಿಚಾರವಾಗಿ SIT ಸಾಕಷ್ಟು ತನಿಖೆಯನ್ನ ನಡೆಸ್ತಾ ಇರುವಂತದ್ದು. ಇನ್ನೂ ಕೂಡ ಈ ಕೇಸ್ ಒಂದು ತಾರ್ಕಿಕ ಅಂತ್ಯವನ್ನು ಕಂಡಿಲ್ಲ. ಒಟ್ಟಾರೆಯಾಗಿ ಈಗ SIT investigation ನಡುವೆ ನಮ್ಮ ಜನಾಭಿಪ್ರಾಯ ಏನಿದೆ, ಜನಗಳು ಈ ಒಂದು ಧರ್ಮಸ್ಥಳ ಸರಣಿ ಹತ್ಯೆಗಳ ಪ್ರಕರಣಕ್ಕೆ ಯಾವ ರೀತಿಯಾಗಿ ಸ್ಪಂದಿಸ್ತಾರೆ, ಅವರ ಅಭಿಪ್ರಾಯ ಏನಿದೆ ಅನ್ನುವುದನ್ನ ತಿಳ್ಕೊಳ್ತಾ ಹೋಗೋಣ ಬನ್ನಿ. ಎಸ್ ವೀಕ್ಷಕರೇ, ಸದ್ಯಕ್ಕೆ ನಾನು ಧರ್ಮಸ್ಥಳ ಟು ಹಾಸನ್ ಬಸ್ ಅಲ್ಲಿ ಇದ್ದೀನಿ. ಇಲ್ಲಿನ ಪ್ರಯಾಣಿಕರನ್ನ ಮಾತಾಡಿಸ್ತಾ ಹೋಗೋಣ. ಮೇಡಮ್ ನಮಸ್ತೆ, ತಮ್ಮ ಹೆಸರು?
ನಮಸ್ತೆ ಸರ್, ನನ್ನ ಹೆಸರು ನಂದಿನಿ ಅಂತ ಹೇಳಿ.
ಓಕೆ,
ನಮ್ದು ಹಾಸನ ಚನ್ನಪಟ್ಟಣ, ಬಟ್ ನಾವಿರೋದು ಇಲ್ಲೇ ಬೆಂಗಳೂರಲ್ಲಿ, Baiyappanahalli.
okay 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 fine. ಈಗ ಧರ್ಮಸ್ಥಳದ ವಿಚಾರ ತಾವು ದಿನದಿಂದ ದಿನಕ್ಕೆ ನ್ಯೂಸ್ ಅಲ್ಲಿ ನೋಡ್ತಾ ಇರ್ತೀರಾ, ಒಂದಷ್ಟು ಬೆಳವಣಿಗೆಗಳು ನಡೀತಾ ಇರುತ್ತೆ. ಸದ್ಯಕ್ಕೆ ಧರ್ಮಸ್ಥಳದ ವಿಚಾರವಾಗಿ ಅಂದ್ರೆ ಈ ಕೇಸ್ ವಿಚಾರವಾಗಿ ಸಾಕಷ್ಟು ಏನ್ ಡೆವಲಪ್ಮೆಂಟ್ ನಡೀತಾ ಅದ್ರ ವಿಚಾರವಾಗಿ ಏನ್ ಹೇಳಕ್ ಬಯಸ್ತೀರಾ?
ಹೆಣ್ಮಕ್ಳುಗಳು ಇಲ್ಲಿ ತಲೆ ಎತ್ಕೊಂಡು ಓಡಾಡೋದಿಕ್ಕೆ ಅಥವಾ ಒಬ್ರೊಬ್ರು ಓಡಾಡೋದಿಕ್ಕೂ ಭಯ ಆಗುತ್ತೆ ಈ ಇದನ್ನ ಇನ್ಸಿಡೆಂಟ್ಗಳೆಲ್ಲ ನೋಡಿದಾಗ. ಬಟ್ ಇಲ್ಲಿ ಯಾರ್ದು ಕೈವಾಡ ಇದೆ ಅಂತಾನೂ ಹೇಳಕ್ಕಾಗಲ್ಲ. ಎಷ್ಟೊಂದು ಜನ ಇದ್ರ ಬಗ್ಗೆ ಧ್ವನಿ ಎತ್ತುತ್ತಾ ಇದ್ದಾರೆ. ಬಟ್ ಕೆಲವೊಬ್ರು ಧ್ವನಿ ಎತ್ತೋದಿಕ್ಕೆ ಭಯ ಪಟ್ಕೊಂತ ಇದ್ದಾರೆ.
ನಿಜ ನಿಜ.
ಏನಾಗ್ಬಿಡತ್ತೆ ಏನು, ಇಲ್ಲೆಲ್ಲ ರಾಜಕೀಯ ವ್ಯಕ್ತಿಗಳು ಜಾಸ್ತಿ ಜನ, ದುಡ್ಡಿರೋರು ಆ ತರ ಅನ್ಕೊಂಡು. ಬಟ್ ಆದ್ರೆ ಹೆಣ್ಮಕ್ಳು ಎಲ್ಲಾರ ಮನೇಲೂ ಹೆಣ್ಮಕ್ಳಲ್ವಾ, ಹೆಣ್ಮಕ್ಳುಗಳು ಯಾರ ಮೇಲೇನೆ ದೌರ್ಜನ್ಯ ಆದ್ರೂನು ಹೆಣ್ಮಕ್ಳುಗಳು ಹೆಣ್ಮಕ್ಳೆ, ಹೆಣ್ಮಕ್ಳು ದೇವ ಸಮಾನ, ಗೃಹಲಕ್ಷ್ಮಿ ಅಂತ ಹೇಳ್ತೀವಿ. ಅಂತ ಹೆಣ್ಮಕ್ಳನ್ನ ಕಾಮುಕ ದೃಷ್ಟಿಯಿಂದ ನೋಡಿ ಎಷ್ಟು ಬೇಜಾರಾಗುತ್ತೆ ನಮ್ಗೆ ಹೇಳ್ಕೊಳ್ಳೋದಿಕ್ಕೆ. ಹೆಂಗಪ್ಪ ಇದೆ ಪರಿಸ್ಥಿತಿ ಸಮಾಜದಲ್ಲಿ, ಹೆಂಗೆ ನಾವು ಹೆಣ್ಮಕ್ಳು ಬದುಕ್ಬೇಕು ಅಂತಾನೆ ಗೊತ್ತಾಗಲ್ಲ. ಸೊ ಇದೆಲ್ಲ ನೋಡ್ತಾ ಇದ್ರೆ ಇದು ಇನ್ನೂ ಮುಗಿಯದಂತಹ ಕತೆ ಅಲ್ವಾ. ಎಷ್ಟು ದಿನದಿಂದ ನಡೀತಾನೆ ಇದೆ. ಎಷ್ಟೋ ಜನ ಇದ್ರ ಬಗ್ಗೆ ತಲೆ ಧ್ವನಿ ಎತ್ತುತ್ತಿದ್ರು ಸಹ, ಬಟ್ ಅದನ್ನ ಅಲ್ಲಲ್ಗೆ ಅಲ್ಲಲ್ಗೆ ನಿಲ್ಲಿಸ್ತಾ ಇದ್ದಾರೆ, ಅದನ್ನ ಮುಂದೆ ಹೋಗೋದಿಕ್ ಬಿಡ್ತಾನೆ ಇಲ್ಲ. ಸೊ ಇದೆಲ್ಲ ನೋಡ್ತಾ ಇದ್ರೆ ಇದ್ರ ಬಗ್ಗೆ ಅಂದ್ರೆ ಸಂಪೂರ್ಣವಾದ ಮಾಹಿತಿ ನಮಗ್ ಸಿಗ್ಬೇಕು ಅಂದ್ರೆ ಇನ್ನು ತುಂಬಾ ವರ್ಷಗಳೇ ಬೇಕಾಗುತ್ತೆ. ಯಾಕಂತ ಹೇಳಿದ್ರೆ ಇದ್ರಲ್ಲಿ ತುಂಬಾ ದೊಡ್ಡ ದೊಡ್ಡ ವ್ಯಕ್ತಿಗಳ ಕೈವಾಡ ಇದೆ, ದುಡ್ಡು ಇದ್ರ ಮುಂದೆ ಎಲ್ಲ ಇವೆಲ್ಲ ಮುಚ್ಚಾಕ್ಬಿಡ್ತಾರೆ. ಸೊ ಇದೆಲ್ಲ ನೋಡಿದಾಗ ನಮ್ಗೆ ತುಂಬಾ ಬೇಜಾರಾಗುತ್ತೆ. ಇದ್ರ ಬಗ್ಗೆ ಬೇಗ ಸೌಜನ್ಯಗೆ ಜಯ ಸಿಗ್ಬೇಕು ಅನ್ನೋದು ನಮ್ಮ ಆಸೆ ಸರ್.
ಮೇಡಮ್, ಇವಾಗ ಒಂದಷ್ಟು ತನಿಖೆಗಳಾಯ್ತು SIT ತಂಡದಿಂದ ಎಲ್ಲ ಆಯ್ತು. ಆದ್ರೆ ಒಂದಷ್ಟು ಜನ ಬಂದಂತವ್ರು ಸುಳ್ಳು ಸಾಕ್ಷಿದಾರರು ಅಂತಾನೂ ಕೂಡ ಆಯ್ತು. ಬಟ್ ಎಲ್ಲೊಂದ್ ಕಡೆ ಈ ಕೇಸ್ಗಳು ನಡೆದಿದೆ, ಒಂದಷ್ಟು ಹೆಣ್ಮಕ್ಳಿಗೆ ಅನ್ಯಾಯ ಆಗಿದೆ ಅಂತಂದ್ರೆ ಯಾರೋ ಒಬ್ರು ದೌರ್ಜನ್ಯ ಎಸಗಿರುವಂತವ್ರು ಅಥವಾ ಅನ್ಯಾಯ ಮಾಡಿರೋ ಇರ್ಲೇಬೇಕು. ಸೊ ಅವ್ರ ಮೇಲೆ ಯಾವ ರೀತಿ ಕ್ರಮ ಕೈಗೊಳ್ಬೇಕು ಅಥವಾ ಇದ್ರ ಬಗ್ಗೆ ಏನ್ ಹೇಳಕ್ ಬಯಸ್ತಿರೋದು?
ಅಂದ್ರೆ ಸರ್, ಇಲ್ಲಿ ಧೈರ್ಯವಾಗಿ ಮಾತಾಡೋ ಅಂತವ್ರು ಕಡಿಮೆ ಜನ ಸಮಾಜದಲ್ಲಿ, ಎಲ್ಲ ಎದುರುಕೊಳ್ಳೋರೆ ಜಾಸ್ತಿ. ಒಬ್ಬ ವ್ಯಕ್ತಿ ಕೊಲೆ, ಇವಾಗ ದರ್ಶನ್ ಅವ್ರ ವಿಚಾರನೇ ತಗೊಳ್ಳೋಣ. ಅವ್ರದ್ದು ವಿಚಾರ ಬರೀ ಒಂದೇ ಒಂದ್ ಕೊಲೆ ಆಯ್ತು ಅನ್ನೋದನ್ನ ಇಟ್ಕೊಂಡು ಎಷ್ಟೊಂದು ದಿನದಿಂದ ಎಳಿತಾನೆ ಇದ್ದಾರೆ. ಇವಾಗ ದರ್ಶನ್ ಒಬ್ರೇ ಕೊಲೆ ಮಾಡಿಲ್ಲ, ಇವತ್ತಿನ ತನಕ ಎಷ್ಟೋ ಜನ ಕೊಲೆ ಮಾಡಿದ್ದಾರೆ. ಅದೆಲ್ಲ ಯಾಕೆ ಅಷ್ಟೊಂದು ಎತ್ತಿ ಎತ್ತಿ ತೋರಿಸ್ತಾ ಇಲ್ಲ? ಇವಾಗ ಸೌಜನ್ಯ ಸತ್ತೋಗಿ ಎಷ್ಟು ವರ್ಷ ಆಗಿದೆ, ಅವ್ರ ಬಗ್ಗೆ ದೊಡ್ಡ ವ್ಯಕ್ತಿ ಇದ್ದಾರೆ, ಅವ್ರ ಬಗ್ಗೆ ಮಾತಾಡಕ್ ಆಗಲ್ಲ ನಾವು ಅಂತೇಳಿ ಅದನ್ನ ಅಲ್ಲಲ್ಲೇ ಮುಚ್ಚಾಕ್ತಾ ಇದ್ದಾರೆ. ಯಾಕೆ ಅದನ್ನು ಇದೇ ತರ ದರ್ಶನ್ ವಿಚಾರವಾಗಿ ಹೆಂಗೆ ಮಾಡ್ತಾ ಇದ್ದಾರೆ ತನಿಖೆನ, ಆತರ ಮಾಡ್ಬೋದಲ್ವಾ? ಹೌದು ತಾನೆ? ಯಾಕೆ ಹಂಗ್ ಮಾಡ್ತಾ ಇಲ್ಲ? ಯಾಕೆ ಯಾರು ಇದ್ರ ಬಗ್ಗೆ ಧ್ವನಿ ಎತ್ತುತ್ತಾ ಇಲ್ಲ ಅನ್ನೋದು ನಮ್ ಪ್ರಶ್ನೆ. ಅದ ನ್ಯಾಯ ಎಲ್ಲಾರ್ಗೂ ನ್ಯಾಯನೇ ಸರ್. ಇವಾಗ ದರ್ಶನ್ ವ್ಯಕ್ತಿ ಅವನು ಕೊಲೆ ಮಾಡಿದ್ದಾರೆ ಬಿಟ್ಟಿದ್ದಾರೆ ಅದು ನಮಗ್ ಗೊತ್ತಿಲ್ಲ, ಬಟ್ ತಪ್ಪು ಮಾಡಿದ್ದಾರೆ ಅಂದ್ರೆ ಅವ್ರಿಗೆ ಶಿಕ್ಷೆ ಆಗ್ಲೇಬೇಕು, ಶಿಕ್ಷೆ ಆಗ್ಬೇಕು, ಅದಾಗತ್ತೆ ಯಾರೇ ಮಾಡಿದ್ರು.
ತಪ್ಪಿತಸ್ಥರು ಶಿಕ್ಷೆ ಆಗ್ಬೇಕು, ಯಾರೇ ಮಾಡಿದ್ರು.
ಇದ್ರಲ್ಲೂ ಅಷ್ಟೇ, ಸೌಜನ್ಯ ಕೇಸಲ್ಲಾಗಿರ್ಬೋದು ಅಥವಾ ಎಷ್ಟೋ ಜನ ಹೆಣ್ಣು ಮಕ್ಕಳ ಪರಿಸ್ಥಿತಿ ಹಿಂಗೆ ಆಗಿದೆ. ಅವರ ಒಂದು ವಿಚಾರದಲ್ಲೂ ಯಾರು ತಪ್ಪಿತಸ್ಥರಾಗಿದ್ದಾರೆ ಅವ್ರಿಗೆ ಶಿಕ್ಷೆ ಆಗ್ಲೇಬೇಕು ಮತ್ತೆ ನ್ಯಾಯ ಸಿಗ್ಬೇಕು ಅನ್ನೋದು ನಮ್ಮ ಒಂದು ಆಶಯ.
Yes madam, thank you.
Thank you.
Sir ನಮಸ್ತೆ, ತಮ್ಮ ಹೆಸರು?
ಜಗನ್ನಾಥ್ ಅಂತ.
ಓಕೆ, ಈಗ ಧರ್ಮಸ್ಥಳದ ಪ್ರಕರಣವನ್ನು ತಾವು ನೋಡ್ತಾ ಇದ್ದೀರಾ, ದಿನನಿತ್ಯ ಕೂಡ ಒಂದಷ್ಟು ಅಪ್ಡೇಟ್ಗಳು ಬರ್ತಾ ಇರುತ್ತೆ.
ಹೌದು ಹೌದು.
ಸದ್ಯಕ್ಕೆ ಇವೆಲ್ಲ ಗಮನಿಸಿದ್ರೆ ಏನ್ ಅನ್ಸುತ್ತೆ ತಮ್ಗೆ?
ಏನಿಲ್ಲ ಸರ್, ಈಗ SIT ತನಿಖೆ ಮಾಡ್ತಾ ಇದೆ. SIT ತನಿಖೆ ಮಾಡಿದ್ರೇನೆ ಕೂಲಂಕುಷವಾಗಿ ಸತ್ಯಾಂಶ ಹೊರಗೆ ಬರ್ಲಿಕ್ಕೆ ಸಾಧ್ಯ. ಯಾರೋ ಮಾತಾಡ್ತಾರೆ ಅವರೋ ಮಾತಾಡ್ತಾರೆ ಅಂತ ಅಲ್ಲ.
ನಿಜ ನಿಜ.
ಹೌದು, ಈಗ ಅಲ್ಲಿ ಸತ್ಯಾಂಶ ಬರಬೇಕು ಅಂದ್ರೆ SIT ತನಿಖೆ ಆಗ್ಲೇಬೇಕದು.
ಹ್ಮ್ ಹ್ಮ್ ಹ್ಮ್
ಈಗ ಆಗ್ತಾ ಇದೆ. ಈಗ ಅದರಂತೆ ಆ ಸತ್ಯ ಆಚೆ ಬಂದೇ ಬರುತ್ತೆ. ಆಗ ಧರ್ಮಸ್ಥಳದ ಪರವಾಗಿ ಅನ್ನೋದಲ್ಲ ಅಲ್ಲಿ ವಿಚಾರ, ಧರ್ಮ ಅನ್ನೋದಲ್ಲ ವಿಚಾರ. ಯಾರೇ ಇರಲಿ, ತಪ್ಪಿತಸ್ಥರು ಯಾರೇ ಇರಲಿ, ಅವರು ಬೆಳಕಿಗೆ ಬಂದ್ರೆ ಸತ್ಯಾಂಶ ಆಚೆ ಬರೋದ್ರಲ್ಲಿ, ಆ ಕಳಂಕ ಹೋಗೋದ್ರಲ್ಲಿ ಎರಡು ಮಾತಿಲ್ಲ.
ಓಕೆ, ಈಗ ಬಂದಂತವರೆಲ್ಲ ಸುಳ್ಳು ನಕಲಿ ದೂರುದಾರರು ಅಂತ ಆದ್ರೆ ಎಲ್ಲೋ ಒಂದ್ ಕಡೆ ಈ ತರದ ಒಂದಷ್ಟು ಕೃತ್ಯಗಳನ್ನ ಎಸಗಂತವ್ರು, ಅಂದ್ರೆ ತಪ್ಪನ್ನು ಮಾಡಿದಂಥವ್ರು, ಆ ಹೆಣ್ಮಕ್ಳ ಮೇಲೆ ದೌರ್ಜನ್ಯ ಮಾಡಿದಂಥವ್ರು, ಅವ್ರು ಯಾರಾದ್ರೂ ಇರ್ಲೇಬೇಕು.
ಹೌದು
ಯಾಕೆಂತಂದ್ರೆ ಸಹಜವಾಗಿ ಹೇಗೋ ಸಾವನ್ನಪ್ಪಿದ್ದಲ್ಲ ಅವರು, ಅಲ್ವಾ?
ಹೌದು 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 ಹೌದು.
ಈ ವಿಚಾರಕ್ಕೆ ಯಾವ ರೀತಿಯಾಗಿ
ಈಗ ಸೌಜನ್ಯದ್ದು ಕೊಲೆ ಅಂತ ಹೇಳಲಿಕ್ಕೆ, ಕೊಲೆ ಅಲ್ಲ ಅಂತ ಹೇಳಲಿಕ್ಕೆ ಸಾಧ್ಯನಾ?
ಸಾಧ್ಯನೇ ಇಲ್ಲ.
ರೇಪ್ ಅಂಡ್ ಮರ್ಡರ್ ಗ್ಯಾರಂಟಿನಾ?
ಅದ್ಯಾಕಂದ್ರೆ ಎಸ್ ಹೌದು, ಮಾಡಿರ್ಲೇಬೇಕು, ರೈಟ್.
ಅದನ್ನ ಯಾರಾದ್ರೂ ಒಬ್ರು ಮಾಡಿರ್ಲೇಬೇಕಲ್ವಾ? ಸೊ ಅವ್ರು ಯಾರು ಅಂತ ಸತ್ಯ ಆಚೆ ಹೇಳಿದ್ರೆ ಎಲ್ಲವೂ ಶಾಂತವಾಗಿ ಧರ್ಮನೂ ಉಳಿಯುತ್ತೆ, ಧರ್ಮಸ್ಥಳಕ್ಕೆ ಅಂಟಿರೋ ಕಳಂಕನೂ ತಪ್ಪುತ್ತೆ.
ಹ್ಮ್
ಈಗ SITನವರು ಅದನ್ನ ಆಚೆ ತರ್ಬೇಕೀಗ.
ಹ್ಮ್ ಆ ಕೇಸನ್ನು ಕೂಡ ಅಂದ್ರೆ ಓವರ್ ಆಲ್ ಏನೇನಿದೆ.
ಅದೊಂದು ಸಿಕ್ಕಿದ್ರೆ ಸಾಕು.
ಹ್ಮ್ ಹ್ಮ್
ಅದರಿಂದ ಯಾರ್ಯಾರಿದ್ದಾರೆ, ಧರ್ಮಸ್ಥಳದಲ್ಲಿ ಏನ್ ಆಗ್ತಾ ಇದೆ, ಈಗ 40 ವರ್ಷಗಳಿಂದ ಪಾಪ ಹೋರಾಟ ಮಾಡ್ಕೊಂಡ್ ಬರ್ತಾ ಇದ್ದಾರೆ.
ಹೌದು ಹೌದು.
ಅದು ಆ ಕ್ಷೇತ್ರ, ಅದು ಧರ್ಮಸ್ಥಳ ಅಂದ್ರೆ ಮಂಜುನಾಥ ಸ್ವಾಮಿ ಇದಾನೆ ಇಲ್ಲ ಅಂತ ಅಲ್ಲ, ಎಲ್ಲ ಕಡೆ ಇದಾನೆ, ಇಲ್ಲ ಅಂತಲ್ಲ. ಸೊ ಆ ಸ್ಥಳ ಅಷ್ಟೇ ಅದು. ಅದರಲ್ಲಿ ಆಗಿರೋ ಸತ್ಯ ಕೊಲೆ ಸುಲಿಗೆಗಳನ್ನ ಅದನ್ನ ತನಿಖೆ ಮಾಡಕ್ ಹೋದ್ರೆ ಧರ್ಮಸ್ಥಳಕ್ಕೆ ಅಪಪ್ರಚಾರ ಅನ್ನೋದು ತಪ್ಪು.
Okay, right.
ಆ ಸ್ಥಳದಲ್ಲಿ ಆಗಿದೆ, ಅದು ಆ ಸ್ಥಳದ ಹೆಸರು ಅಷ್ಟೇ ಬಿಟ್ರೆ ಮತ್ತೇನು ಅಲ್ಲ.
ನಿಜ.
ವೀರೇಂದ್ರ ಹೆಗ್ಗಡೆ ಅವ್ರ ಮೇಲೆ ಅಪವಾದ ಅಲ್ಲ, ಮತ್ತೊಂದಲ್ಲ, ದೇವ್ರ ಮೇಲೆ ಅಪವಾದ ಅಲ್ಲ ಅದು.
ದೇವರ ಮೇಲೆ ಅಪವಾದ.
ಇದು ಸುಮ್ಮನೆ ಅನಾಗರಿಕರು ಮಾತಾಡ್ಬೇಕಷ್ಟೇ ಅಲ್ವಾ?
ರೈಟ್ ರೈಟ್. ಎಲ್ಲಿ ತಪ್ಪಾದ್ರೂ ತಪ್ಪಾಗಿದೆ ಅಂತ ಹೇಳೋದು.
ಎಲ್ಲಿ ತಪ್ಪಾದ್ರೆ ಈಗ ಇಲ್ಲಿ ಮೆಜೆಸ್ಟಿಕ್ಕು, ಇಲ್ಲಿ ತಪ್ಪಾದ್ರೆ ಈಗ ಮೆಜೆಸ್ಟಿಕ್ ಅಂದ್ರೆ ಈ ಮೆಜೆಸ್ಟಿಕ್ ಈಗ ಅಪವಾದ ತರ್ತಾ ಇದ್ದೀರಾ ಅಂದ್ರೆ ಇದು ನ್ಯಾಯನಾ ಇದು ಅಲ್ವಾ?
ನಿಜ ನಿಜ.
ಈಗ ಒಂದು ಕಾನೂನಲ್ಲಿ ಒಂದು ಜ್ಯೂಡಿಕ್ಷನ್ ಅಂತ ಇರುತ್ತೆ. ಎಲ್ಲಿ ಅಪರಾಧ ಕೃತ್ಯಗಳು ನಡೀತದೋ ಅಲ್ಲೋ ಕಂಪ್ಲೇಂಟ್ ಕೊಡಬೇಕು, ಅಲ್ಲಿ ತನಿಖೆ ಆಗಬೇಕು, ಅದು ಸತ್ಯಾಂಶ ಆಚೆ ಬರಬೇಕು.
ಉದ್ದೇಶಪೂರ್ವಕವಾಗಿ ಅಪಪ್ರಚಾರ ಮಾಡೋರ್ ಮೇಲೆ ಬೇಕಿದ್ರೆ ಕ್ರಮ ಆಗ್ಲಿ ಅಂತೀರಾ?
ಹೌದು, ಉದ್ದೇಶಪೂರ್ವಕವಾಗಿ ಈಗ ತನಿಖೆ SIT ನಡೀತಾ ಇದೆ.
ನಡೀತಾ ಇದೆ.
ಅದ್ರ ಮಧ್ಯದಲ್ಲಿ ಸುಮ್ಮನೆ ಅವರು ಇವರು ಇಂಪ್ಲೀಡ್ ಆಗೋದು, ದಿಕ್ಕು ತಪ್ಸೋದು, ಮಾಧ್ಯಮದವರು ಇರ್ಬೋದು, ಬೇರೆಯವರೇ ಇರ್ಬೋದು ಅಲ್ವಾ? ಅದನ್ನ ಅವ್ರಿಗೆ ಇಂಡಿಪೆಂಡೆಂಟಾಗಿ ತನಿಖೆ ಆಗಕ್ಕೆ ಬಿಡಬೇಕು. ಅವರು ಕೂಲಂಕುಷವಾಗಿ ಯಾವುದೇ ಒತ್ತಡಕ್ಕೆ ಮಣಿದೆ ಸತ್ಯ ಆಚೆ ತೆಗೆದ್ರೆ ನ್ಯಾಯ ಸಿಕ್ಕೇ ಸಿಗುತ್ತೆ.
ರಾಜಕೀಯ ಲಾಭಕ್ಕಾಗಿ ಬಳಸ್ಕೊಳ್ತಾರ ಸರ್, ಅವ್ರಿಗೆ ಏನ್ ಹೇಳ್ತೀರಾ?
ರಾಜಕೀಯ ಈಗ ಅಯ್ಯೋ, ಇದು ಯಾವ ಪಾರ್ಟಿಗಳು ನೋಡ್ರಿ ಹಾಳಾಗೋಗಿರೋದೇ ರಾಜಕೀಯದಿಂದ. ರಾಜಕೀಯ ಪಾರ್ಟಿನವರೇ ಹಾಳು ಮಾಡಿರೋದು ಎಲ್ಲವನ್ನು, ಗೊತ್ತಾಯ್ತಾ? ಈ ಎಲ್ಲ ಪಾರ್ಟಿನವ್ರು ಇರ್ಬೋದು.
ಎಲ್ಲ ಪಾರ್ಟಿ ಒಂದಲ್ಲ ಎರಡು.
ಈಗ ಈಗ ಹೆಂಗಾಗೋಗ್ಬಿಟ್ಟಿದೆ ಈ ರಾಜಕೀಯ ಪಕ್ಷಗಳು ಅಂದ್ರೆ, ಎಲ್ಲೋ ಬೆಂಕಿ ಬಿದ್ರೆ ಅದ್ರಲ್ಲಿ ಚಳಿ ಕಾಯಿಸ್ಕೊಳಕ್ ಹೋಗ್ತಿದ್ದಾರೆ, ಬೆಳೆಕಾಳು ಬೇಯಿಸ್ಕೊಳಕ್ ಹೋಗ್ತಿದ್ದಾರೆ.
ನಿಜ.
ಬಿಟ್ರೆ ಅದನ್ನ ಏನಾಗ್ತಾ ಇದೆ, ತನಿಖೆ ಆಗಲಿ, ನಾವು ನೋಡೋಣ, ಅದು ಯಾರಿಗೂ ಬೇಕಾಗಿಲ್ಲ ಇವತ್ತು. ಧರ್ಮಸ್ಥಳ ಚಲೋ, ಧರ್ಮಸ್ಥಳ ಯಾತ್ರೆ ಬೇರೆ ಟೈಮಲ್ಲಿ ಇರ್ಲಿಲ್ವ ಯಾತ್ರೆ ಮಾಡ್ಲಿಕ್ಕೆ ಇವ್ರಿಗೆ? ಏನ ಧರ್ಮಸ್ಥಳ ಚಲೋ ಅಂದ್ಬಿಟ್ರೆ ಇವ್ರು ಯಾರು ಪರವಾಗಿದ್ದಾರೆ? ಸತ್ಯದ ಪರವಾಗಿದ್ದಾರಾ, ನ್ಯಾಯದ ಪರವಾಗಿದ್ದಾರಾ, ಅನ್ಯಾಯದ ಪರವಾಗಿದ್ದಾರಾ ಇವರು ಅಲ್ವಾ?
ರೈಟ್.
ಅದನ್ನ ಬಿಡ್ಬೇಕು, ಅದನ್ನೆಲ್ಲ ಬಿಡ್ಬೇಕು. ಯಾವುದೇ ರಾಜಕೀಯ ಇದರಲ್ಲಿ ಇಟ್ಕೋಬಾರ್ದು. ಅವ್ರ ಮನೆಯಲ್ಲಿ ಯಾವ್ದಾದ್ರು ಈ ಥರ ಆಗಿದ್ರೆ ಬರೋ ಚಲೋ ಅಂತ ಹೇಳ್ಬಿಟ್ಟು ಅಲ್ವಾ?
ನಿಜ. ಎಸ್.
ಅದಕ್ಕೆ ಸತ್ಯ ಆಚೆ ಬರೋಕ್ಕೆ ಕಾನೂನು ರೀತಿಯ ಅದು ತನಿಖೆ ಆಗಕ್ಕೆ ಇವ್ರು ಸುಮ್ಮನೆ ಇರ್ಬೇಕು, ಇವರು ಸಪೋರ್ಟ್ ಮಾಡ್ಬೇಕೇ ಬಿಟ್ರೆ ಯಾರಿದ್ದಾರೆ ಅದ್ರ ಹಿಂದೆ ಬರ್ಬೇಕು ಅವ್ರ ಆಚೆ. ಹೇಳ್ತೀನಿ ಕೇಳಿ, ಸೌಜನ್ಯ ಕೇಸಲ್ಲಿ ಅದು ಒಬ್ಬ ಆರೋಪಿ ಯಾರು ಅಂತ ಫೈಂಡ್ ಔಟ್ ಆದ್ರೆ ಇಡೀ 40 ವರ್ಷದಿಂದ ಏನಲ್ಲಿ ಕ್ರೈಮ್ಸ್ ಇದಾವೆ ಅದಕ್ಕೆಲ್ಲ ಒಂದು ಫುಲ್ ಸ್ಟಾಪ್ ಬೀಳುತ್ತೆ ಅಷ್ಟೇ.
ಹಾಗೆ. ಎಸ್ ಸರ್,
ಅದೊಂದು ಫಸ್ಟು ಫೈಂಡ್ ಔಟ್ ಆಗಬೇಕು, ಎಲ್ಲವೂ ಕ್ಲಿಯರ್ ಆಗುತ್ತೆ.
ಆಚೆ ಬರುತ್ತೆ ಖಂಡಿತ
ಧರ್ಮಸ್ಥಳಕ್ಕೂ ಒಂದು ಒಳ್ಳೆಯ ಹೆಸರು ಬರುತ್ತೆ, ಆ ಸ್ಥಳಕ್ಕೂ ಬರುತ್ತೆ, ಆ ಭಕ್ತಿನೂ ಬರುತ್ತೆ. ಎಲ್ಲರಿಗೂ ಭಕ್ತಿ ಇದೆ. ನಾನು ಧರ್ಮಸ್ಥಳದ ಮಂಜುನಾಥ ಸ್ವಾಮಿ ಭಕ್ತನೇ, ನಮ್ಮನೆದವರು ಮನೆ ಮಂಜುನಾಥ ಸ್ವಾಮಿನೇ, ಆಯ್ತಾ? ಅದಕ್ಕೆ ಎಲ್ಲರೂ ಸಹಕರಿಸ್ಬೇಕಷ್ಟೇ. ಸುಮ್ಮನೆ ದಿಕ್ಕು ತಪ್ಸೋ ಕೆಲಸ ಮಾಡಬಾರ್ದು ಅಲ್ವಾ?
ಖಂಡಿತ ಸರ್. ಎಸ್,
ಅದು ಒಂದು ಹೆಣ್ಣು ಮಗಳಲ್ವಾ, ಅದಕ್ಕೆ ನ್ಯಾಯ ಬೇಡವಾ?
ನಿಜ.
13 ವರ್ಷ ಆದ್ರೂ ನ್ಯಾಯ ಇಲ್ಲ ಅಂದ್ರೆ ಏನು ಮಾಡಬೇಕು?
ಇದನ್ನ ದಿಕ್ ತಪ್ಪಿಸ್ಲಿಕ್ಕೆ ಅದು ಇದು ಅದೆಲ್ಲ ತಪ್ಪು.
ಅಮ್ಮ ನಮಸ್ತೆ, ತಮ್ಮ ಹೆಸರು?
ನಮಸ್ತೆ, ಮಂಜುಳಾ ಅಂತ.
ಓಕೆ, ತಮ್ಮ ಹೆಸರು ಮೇಡಮ್?
ಸುವರ್ಣ ಅಂತ.
ಓಕೆ, ಈಗ ಅಮ್ಮ ವಿಚಾರ ಏನಂತಂದ್ರೆ ಧರ್ಮಸ್ಥಳದ ವಿಷಯ ತಾವು ಬಹಳ ದಿನದಿಂದ ನೋಡ್ತಾ ಇದ್ದೀರಾ. ಕೆಲವೊಂದ್ ಕಡೆ ಧರ್ಮಸ್ಥಳ ದೇವಸ್ಥಾನದ ಮೇಲೆ ಅಪಪ್ರಚಾರ ಮಾಡೋಕ್ ಒಂದಷ್ಟು ಮಾಡಿದ್ರು ಅನ್ನೋ ವಿಚಾರನು ತಮಗೆ ತಿಳಿದಿದೆ. ಬಂದವರೆಲ್ಲ ಸುಳ್ಳು ಅಥವಾ ನಕಲಿ ದೂರುದಾರರು ಅಂತ. ಆದ್ರೆ ಎಲ್ಲೊಂದ್ ಕಡೆ ಆ ಪ್ರದೇಶದಲ್ಲಿ ಆಗಿರುವಂತಹ ಏನು ದೌರ್ಜನ್ಯ, ಹೆಣ್ಣು ಮಕ್ಕಳ ಮೇಲೆ ದೌರ್ಜನ್ಯ ಆಗಿರುವಂತದ್ದು, ಹತ್ಯೆ ಆಗಿರುವಂತದ್ದು, ಅವರು ಇನ್ನೂ ಕೂಡ ಆರೋಪಿಗಳು ಇನ್ನೂ ಸಿಕ್ಕಿಲ್ಲ. ಏನ್ ಹೇಳ್ತಾರೆ ಒಟ್ಟಾರೆ ಈ ಕೇಸ್ ಬಗ್ಗೆ ತಾವು?
ನಾವು ಕಂಡಾಗೆ ಶ್ರೀ ಕ್ಷೇತ್ರ ಸನ್ನಿಧಿ ಧರ್ಮಸ್ಥಳದಲ್ಲಿ ನಾವು ಸುಮಾರು ನನ್ನ ಕಂಡಾಗ 35 ಇಯರ್ಸ್ ಇಂದ ನಾವು ಪಾದಯಾತ್ರೆ ಮಾಡ್ತಿದೀವಿ. ಪಾದಯಾತ್ರೆ ಹೋದ ಟೈಮಲ್ಲೇ ಸೌಜನ್ಯಂದು ಬಹಳ ಕಡೆ ಬ್ಯಾನರ್ಸು ಫೋಟೋಸು ತುಂಬಾ ಹಾಕಿದ್ರು. ಅದು ಕ್ಷೇತ್ರದ ಇವ್ರ ಮೇಲೆ ಬರಬಾರ್ದು, ಅಪಪ್ರಚಾರ ಮಾಡಬಾರ್ದು.
ಓಕೆ,
ಆಮೇಲೆ ಇದು ನಾವೀಗ ರಾಜಕೀಯದಲ್ಲೂ ನಾವು ಅವ್ರನ್ನ ದೂಷಣೆ ಮಾಡ್ಲಿಕ್ಕೆ ಆಗೋದಿಲ್ಲ. ಇದು ಯಾರು ಏನ್ ಮಾಡಿದ್ದಾರೆ ಅನ್ನೋದನ್ನ ನಾವು ಕಂಡು ಹಿಡಿದ್ಬಿಟ್ಟು SITನೇ ಆದಷ್ಟು ಬೇಗನೆ ಜಾಗೃತಿಯಾಗಿ ಅವ್ರದ್ದು ಕ್ರಮ ಕೈಗೊಳ್ಬೇಕು. ಅದನ್ನು ಬಿಟ್ಬಿಟ್ಟು ಕ್ಷೇತ್ರದಿಂದ ಅವ್ರು ಮಾಡಿದ್ರು ಇವ್ರು ಮಾಡಿದ್ರು ಅದು ಹೇಳ್ಬಾರ್ದು. ಪ್ರತಿನಿತ್ಯ ಕ್ಷೇತ್ರಕ್ಕೆ ಲಕ್ಷಾಂತರ ಜನ ಹೋಗ್ತಾರೆ ಬರ್ತಾರೆ.
ಹೌದು.
ಅನ್ನ ಪ್ರಸಾದ ಕ್ಷೇತ್ರದಲ್ಲಿ ನಂಬಿಕೆ ಒಂದು ಉಳಿಸ್ಕೊಂಡಿದ್ರೆ ಅಣ್ಣಪ್ಪ ಸ್ವಾಮಿ ಆಗಿರ್ಬೋದು, ಮಂಜುನಾಥ ಸ್ವಾಮಿ ಆಗಿರ್ಬೋದು, ಮೇಲ್ಗಡೆ ಗೊಮ್ಮಟೇಶ್ವರ ಆಗಿರ್ಬೋದು, ಎಲ್ಲಾ ದೇವರನ್ನು ನಾವು ನಂಬಿ ಬರ್ತಾ ಇದ್ದೀವಿ ಸುಮಾರು ವರ್ಷಗಳಿಂದ. ಅದಲ್ಲದೆ ಪ್ರತಿ ವರ್ಷ ನಾವು ಪಾದಯಾತ್ರೆನೂ ಮಾಡ್ತಾ ಇದ್ದೀವಿ. ನಮ್ಗೆ ಇದುವರೆಗೂ ಅಲ್ಲಿ ಯಾವ್ದು ಆ ತರ ಕೆಟ್ಟದ್ದು ಬಂದಿಲ್ಲ. ಇತ್ತೀಚೆಗೆ ಇದು ಬಹಳ ಅಪಪ್ರಚಾರ ಆಗ್ತಿದೆ, ಇದು ನಿಲ್ಲಿಸ್ಬೇಕು, ಹೋಗ್ಲಾಡಿಸ್ಬೇಕು. SIT ಅವರೇ ಕ್ರಮ ಕೈಗೊಳ್ಬೇಕು. ರಾಜಕೀಯದವರು ಅಂತಲೂ ಹೇಳಕ್ಕಾಗಲ್ಲ, ಕ್ಷೇತ್ರದವ್ರ ಮೇಲೆ ಮಾತ್ರ ಇದು ಹೇಳ್ಬಾರ್ದು.
ಅದೇ ಈ ಸೌಜನ್ಯ ಇರ್ಬೋದು ಅಥವಾ ಪದ್ಮಲತಾ ಇರ್ಬೋದು, ಇವ್ರುಗಳ ಒಂದು ಸಾಲು ಸಾಲು ಏನು ಹತ್ಯೆ ಏನು ಇದೆ, ದೌರ್ಜನ್ಯ ಏನಿದೆ ಅವ್ರ ಮೇಲೆ, ಅವ್ರುಗಳ ವಿಚಾರಕ್ಕೆ ಏನ್ ಹೇಳ್ತೀರಾ?
ಸನ್ನಿಧಿ
ಯಾಕೆ ಅಂತಂದ್ರೆ ತಾವು ಒಬ್ಬ ಏಂದ್ರು ಲೇಡೀಸ್ ಆಗಿ, ಅಂದ್ರೆ ಇನ್ನೊಬ್ಬರು ಹೆಣ್ಣು ಮಗಳಿಗೆ ಆಗಿರುವಂತ ಅನ್ಯಾಯ ವಿಚಾರ.
ಹೌದು, ಅಲ್ಲಿ ಆ ಕ್ಷೇತ್ರದಲ್ಲಿ ಸುತ್ತಮುತ್ತ ಎಲ್ಲ ಪಾಪ ಅವತ್ತಿನ ದಿನಗೂಲಿಲಿ ದುಡ್ದು ಬಾಳ್ತಾ ಇರೋರು. ಅವರು ಮಕ್ಳುಗಳು ನಮ್ಮ ಮಕ್ಳು ಚೆನ್ನಾಗ್ ಓದ್ಲಿ ಅಂತ ಕಾಲೇಜು ಅದಕ್ಕೆ ಕಳಿಸ್ಕೊಡ್ತಾರೆ. ಅದು ಯಾವ ತರ ಇದು ಈ ತರ ಆಗಿದೆ ಅಂತ ಹೇಳಲಿಕ್ಕೂ ನಮಗೂ ಗೊತ್ತಾಗ್ತಾ ಇಲ್ಲ. ಅದು ಸ್ವಾಮೀಜಿಗಳೇ ಕಂಡುಹಿಡಬೇಕು, ಅವ್ರಿಗೆ ಒಳ್ಳೆ ಶಿಕ್ಷೆ ಒಳ್ಳೆ ಕ್ರಮ ತಗೋಬೇಕು.
ಓಕೆ, ದೇವರೇ ಇದಕ್ಕೆಲ್ಲ ಶಿಕ್ಷೆ ನೀಡ್ಬೇಕಂತೀರಾ?
ಅಷ್ಟೇ.
ಅಮ್ಮ ತಾವೇನ್ ಹೇಳ್ತೀರಾ ಈ ಕೇಸ್ ಬಗ್ಗೆ?
ನಮ್ಗೆ ಅಷ್ಟು ಐಡಿಯಾ ಇಲ್ಲ, ನಾವೇನು ಏನ್ ಮಾಡಕ್ಕಾಗಲ್ವಲ್ಲ, ಹೆಂಗೆ ತೀರ್ಮಾನ ಆಗುತ್ತಾ ಹಂಗಾಗ್ಬೇಕು. ಏನ್
ಅಲ್ಲ, ಈಗ ಹೆಣ್ಮಕ್ಳ ಮೇಲೆ ನಡೆದಂತ ದೌರ್ಜನ್ಯದ ವಿಚಾರ
ಈ ತರ ಅಪಪ್ರಚಾರ ಆಗಬಾರ್ದು ಇನ್ನು ಮೇಲೆ.
ಅಪಪ್ರಚಾರ ಆಗ್ಬಾರ್ದು. ಪಾಪ ಅವ್ರು ಒಳ್ಳೆ ಹೆಸರು ತಗೊಂಡವ್ರೆ ಇವರು ವೀರೇಂದ್ರ ಅವರು. ಈ ತರ ಆದ್ರೆ ನಮ್ಗೂ ಒಂಥರ ಬೇಜಾರು. ಅವ್ರನ್ನ ನಾವು ಅವಾಗಿಂದ ನೋಡಿದ್ದೀವಿ, ನಾವು ಧರ್ಮಸ್ಥಳಕ್ಕೆ ಸುಮಾರು ಸಲ ಹೋಗ್ ಬಂದಿದ್ದೀವಿ, ಯಾವಾಗೂ ಈ ತರ ನೋಡಿಲ್ಲ. ಹೀಗಾಗಿದೆ, ಏನು ಮಾಡಕ್ಕಾಗಲ್ಲ, ಅದೇನೆ ಅಷ್ಟೇ.
ಭಕ್ತಾದಿಗಳಾಗಿ ತಾವು ಹೇಳ್ತಾ ಇದ್ದೀರಾ ಕರೆಕ್ಟ್, ಆದ್ರೆ ನಿಮ್ಮ ಮನಸ್ಸಿನ ಒಂದು ಏನು ಇಂಗಿತ ಇದೆ ಅದನ್ನ ಹೇಳ್ತಾ ಇದ್ದೀರಾ.
ತಪ್ಪೇ ಅದು, ತಪ್ಪು.
ಆದ್ರೆ ಹೆಣ್ಣು ಮಕ್ಕಳ ಮೇಲೆ
ಅದೇ ಮನೆ ಬೇರೆ ಅವನು ಯಾರಪ್ಪ ಅವನು ಚಿನ್ನಯ್ಯ, ಚಿನ್ನಯ್ಯ, ಅವ್ರು ಬೇರೆ ಇದು ಮಾಡಿ ದುಡ್ಡು ತಗೊಂಡು ಇದ್ ಮಾಡ್ಯವ್ರೆ ಅಂತಾನು ತೋರಿಸ್ತಾವ್ರೆ ಟಿವಿ ಒಳಗೆ.
ದೂರದಾರ. ಹ್ಮ್ ಹ್ಮ್ ಒಂಥರ ಕನ್ಫ್ಯೂಷನ್ ಆಗ್ತಿದೆ, ಯಾವ್ದು ಸರಿ ಯಾವ್ದು.
ಅದೇನು ನಿಜನೋ ಕನ್ಫ್ಯೂಸ್, ಯಾವ್ದ್ ಸರಿ ಯಾವ್ದ್ ತಪ್ಪು ಅನ್ನೋದು ನಮಗೂ ಕನ್ಫ್ಯೂಸ್ ಆಗುತ್ತೆ.
ಓಕೆ,
ನಾವು ಟಿವಿ ನೋಡ್ತೀವಿ ಅಷ್ಟೇ, ಇದೇನಪ್ಪ ಹಿಂಗಾಗೈತೆ ಅಂತ ಹೇಳ್ತೀವಿ ಅಷ್ಟೇ.
ಸರಿ. ಒಟ್ಟ ಈ ಹೆಣ್ಮಕ್ಳ ಮೇಲೆ ಆದಂತ ದೌರ್ಜನ್ಯದ ಬಗ್ಗೆ ಏನ್ ಹೇಳ್ತೀರಾ? ಇದಕ್ಕೆ ನ್ಯಾಯ ಸಿಗ್ಬೇಕಲ್ವಾ?
ಆಗ್ಬಾರ್ದಾಗಿತ್ತು, ಅದೇನೆ ಏನ್ ಮಾಡಕ್ಕಾಗಲ್ಲ, ಅದೇನು ಸಿಗಬೇಕು, ಆಗ್ಬಾರ್ದು.
ನ್ಯಾಯ ಸಿಗ್ಲೇಬೇಕು ಹೆಣ್ಣು ಮಕ್ಕಳಿಗೆ. ಇನ್ನು ಮುಂದೆ ಈ ತರ ಆಗ್ಬಾರ್ದು, ಯಾರಿಗೂ ಆಗ್ಬಾರ್ದು.
ಸರ್ ನಮಸ್ತೆ, ತಮ್ಮ ಹೆಸರು?
ನಮಸ್ಕಾರ, ನಮ್ಮ ಹೆಸರು ನಾಗರಾಜ್ ಅಂತ.
ತಮ್ಮ ಹೆಸರು? ಓಕೆ
ನಮ್ಮ ಹೆಂಗಸ್ರ ಹೆಸರು ಸುನೀತಾ ಅಂತ.
ಓಕೆ. ಈಗ ಧರ್ಮಸ್ಥಳದ ವಿಚಾರಕ್ಕೆ ಈಗ ಸಾಕಷ್ಟು ತನಿಖೆ ಹೌದು, SIT ನಡೀತಾ, SIT ತನಿಖೆನ ನಡೆಸ್ತಾ ಇದೆ.
SIT ಬಗ್ಗೆ
ಬಟ್ ಎಲ್ಲೋ ಒಂದ್ ಕಡೆ ಈ ಒಂದು ತನಿಖೆ ಏನಿದೆ, ಮೊದಲು ನಡೀತಾ ಇದ್ದಂತಹ ಅಗೆತ ಕಾರ್ಯ ಅದೆಲ್ಲ ಸ್ಟಾಪ್ ಆಗಿದೆ. ಸೊ ಏನು ದೂರದಾರ ತೋರಿಸಿದಂತ ಏನು ಸ್ಪಾಟ್ಗಳನ್ನೆಲ್ಲ ಆಗಿದಾಯ್ತು. ಬಟ್ ಈಗ ಏನು SIT ತನ್ನ ತನಿಖೆಯನ್ನ ಅಂತಂದ್ರೆ ನಡೆಸ್ತಾ ಇರುವಂತದ್ದು. ಸೊ ಈಗ ಸದ್ಯದ ಮಟ್ಟಿಗೆ ಧರ್ಮಸ್ಥಳದ ಕೇಸಲ್ಲಿ ತಮ್ಗೆ ಏನ್ ಅನ್ಸುತ್ತೆ ಅಂತ?
ಧರ್ಮಸ್ಥಳ ಬಗ್ಗೆ ಏನಂದ್ರೆ ಕಳ್ಳರಿದ್ದಂಗೆ.
ಹ್ಮ್
SIT ತನಿಖೆ ಏನಿಲ್ಲ. ಇವಾಗ ಹೇಳಿದ ಮಾತೇನಂದ್ರೆ ಧರ್ಮಸ್ಥಳದನ್ನ ಅವ್ರೇನ್ ಮಾಡ್ತಾರಂದ್ರೆ ಧರ್ಮಸ್ಥಳ ರಾಮ್ ಇವಾಗ ಹೆಗ್ಡೆ ಇದ್ದಾರಲ್ಲ, ಅವರು ನಡ್ಸ್ಕೊಂಡು ಹೋಗೋ ಇದಿದೆಯಲ್ಲ ಅದು ಮಾತ್ರ ಸತ್ಯ.
ಹ್ಮ್ ಹ್ಮ್ ಹ್ಮ್
ಏನಂದ್ರೆ ಒಳ್ಳೆ ವ್ಯಕ್ತಿ, ನಮ್ಗೆ ಏನಿದ್ರು ದೇವ್ರಿದ್ದಂಗೆ.
ಹ್ಮ್
ನಮ್ಗೇನಂದ್ರೆ ನಾವು 30-40 ವರ್ಷದಿಂದ ನಾನು ಹುಟ್ಟಿದಾಗ್ಮೇಲೆ ನಾವು ಮಾಡ್ತಾ ಇದೀನಿ, ಎಲ್ಲ ಒಳ್ಳೇದೇ ಮಾಡ್ತಾರೆ. ರಾಮಕೃಷ್ಣ ಹೆಗ್ಡೆ ಮಾತ್ರ, ವೀರೇಂದ್ರ ಹೆಗ್ಗಡೆ ಮಾತ್ರ ಯಾವತ್ತೇ ಆಗ್ಲಿ ಏನು ತೊಂದರೆ ಮಾಡಿಲ್ಲ, ಏನೂ ಆಗಿಲ್ಲ. ಏನೇ ಆಗ್ಲಿ ಅವ್ರ ಮೇಲೆ ಆಪಾದನೆ ಮಾಡ್ತಾರಲ್ಲ, ಅವ್ರು ಏನಿದ್ರು ಅವ್ರು ಒಳ್ಳೆಯವ್ರು, ಸರ್ವನಾಶ ಆಗಿ ಹೋಗ್ತಾರೆ. ಯಾರನ್ನ ಒಂಚೂರು ಕಲ್ಪನೆ ಮಾಡ್ಬಿಟ್ರೆ ಅವರಂತ ಒಳ್ಳೆ ಗುಣವಂತರು ಬೇರೆ ಯಾರು ಇಲ್ಲ ಸ್ವಾಮಿ.
ಈಗ ಮೇಡಮ್ ತಾವೇನ್ ಹೇಳ್ತೀರಾ ಈಗ ಧರ್ಮಸ್ಥಳ ಕೇಸ್ ಬಗ್ಗೆ?
ಅದೇ ಸರ್ ಹೇಳೋದು ಅಷ್ಟೇ.
ಇವ್ರೇನ ಹೇಳು ಸುಂತ,
ಹೇಳಿ ಹೇಳಿ ಹೇಳಿ, ನಿಮ್
ನಮ್ಮ ಯಜಮಾನ್ ಹೇಳಿದ್ರಲ್ಲ.
ನಾವು ಹೇಳ್ತೀನಿ ಒಂದ್ ನಿಮಿಷ ಸರ್.
ಮಾತನ್ನ ಹೇಳಿ. ಒಂದ್ ನಿಮಿಷ, ಒಂದ್ ನಿಮಿಷ.
ನಾನು ಏನ್ ಮಾಡ್ತೀನಿ ಏನ್ ಗೊತ್ತಾ, ನಮ್ಮ ಮಗುಗೆ ಒಂದ್ ತೂಕ ಕೊಡ್ಬೇಕಾಯ್ತು, ಒಂದ್ ಹಣ ಸಂಪಾದನೆ ಇದು ನಮ್ಗೆ ವ್ಯಕ್ತಿತ್ವ ಇಲ್ಲ, ತೂಕ ಕೊಡ್ತೀನಿ ಅಂತ ಒಂದು ಧರ್ಮಸ್ಥಳಕ್ಕೆ ಒಂದು ಇದು ಮಾಡಿದ್ವಿ.
ಹ್ಮ್ ಹ್ಮ್ ಹ್ಮ್
ಆಮೇಲೆ ಅವತ್ತು ಏನ್ ಮಾಡಿದ್ರೆ ಒಂದ್ ಸಕ್ಕರೆ ಕೊಡ್ತೀವಿ ಅಂತ ತಪ್ಪು ಆಪಾದನೆ ಮಾಡ್ಬಿಟ್ಟು ಒಂದು ಸಕ್ಕರೆ ಕೊಡ್ತೀವಿ ಅಂತ ಒಂದ್ ಸೂರು ಕೊಟ್ಬಿಟ್ವಿ. 87 kg ಇತ್ತು.
ಓಕೆ.
ಆಮೇಲೆ ಎಲ್ಲ ಏನಂದ್ರೆ ಒಳ್ಳೇದೇ ಆಗೋತ್ತು. ಬೆಳಗ್ಗೆ ನಾ ಮಾತ್ರ ದೇವರಣೆಗೂ ಅವ್ರು ಬಂದ್ರು, 1 ರೂಪಾಯಿ ಕೊಟ್ರು. ನಮ್ ಗೌರ್ಮೆಂಟ್ ಜಾಬ್ ಬಂದ್ಬಿಡ್ತು ನಮ್ಮ ಮಗನ್ಗೆ. ನಮ್ಮ ಮಗನಿಗೆ ಪೋಸ್ಟಲ್ ಡಿಪಾರ್ಟ್ಮೆಂಟ್ ಅಲ್ಲಿ ಸೂಪರ್ ಆಗಿದೆ, ಆರಾಮಾಗಿದ್ದಾನೆ. 19-18 ಇಯರ್ಸ್ಗೆ ಬಂದ್ಬಿಟ್ಟಿದ್ರೆ ಜಾಬು.
ಹ್ಮ್
ಅವರಂತ ಒಳ್ಳೆಯವರು ಚಪ್ಪಲಿ ಬಿಟ್ಟು ಹೇಳ್ತಾರೆ ನನ್ನ ಸರ್.
ಹ್ಮ್ ಹ್ಮ್
ಇವಾಗ ವೀರೇಂದ್ರ ಹೆಗ್ಗಡೆ ಇದ್ರಲ್ಲ, ಅವ್ರು ಮಾತ್ರ ಅವ್ರ ಮೇಲೆ ಆಪಾದನೆ ಏನನ್ನ ಬಂದ್ಬಿಟ್ರೆ
ಹ್ಮ್ ಹ್ಮ್
ಬದುಕೋದೇ ಬೇಡ ಅನ್ಸುತ್ತೆ ನಂಗೆ.
ಸರ್, ಈಗ ಧರ್ಮಸ್ಥಳ ಅಥವಾ ಶ್ರೀ ಕ್ಷೇತ್ರ ಅಥವಾ ವೀರೇಂದ್ರ ಹೆಗ್ಗಡೆ ಅವರ ಮೇಲಿನ ಆಪಾದನೆ ಅಥವಾ ಅಪಪ್ರಚಾರವನ್ನು ಹೊರತುಪಡಿಸಿ ಅಲ್ಲಿ ನಡೆದಿರುವಂತಹ ಕೇಸ್ಗಳ ಬಗ್ಗೆ, ಅದ್ರ ಬಗ್ಗೆ ಏನ್ ಹೇಳ್ತೀರಾ? ಅಂತಂದ್ರೆ ಅದಕ್ಕೆ ಯಾರಾದ್ರೂ ಒಬ್ರು ಇರ್ಲೇಬೇಕಲ್ಲ ಸರ್?
ಪಕ್ಕದಲ್ಲಿರೋರು ಏನೇನೋ ಮಾಡ್ತಾರೆ. ಈ ಮುಸ್ಲಿಮ್ಸು ಅವರು ಇವರು ಏನಂದ್ರೆ ಧರ್ಮಸ್ಥಳಕ್ಕೆ ಏನಂದ್ರೆ ಅವರು ಪ್ರೈವೇಟ್ ಆಗಿ ಇದ್ ಮಾಡ್ತಾರೆ. ಅಷ್ಟು ಬಿಟ್ರೆ ಏನಿಲ್ಲ. ಗೌರ್ಮೆಂಟ್ ಕೊಡ್ಬೇಕು. ಈ ಇವನಿಂದ ಸಿದ್ದರಾಮಯ್ಯ ಬೇಕಾದ್ರೆ ಅವನೇ ಕೇಳ್ಕೊಳ್ಳಿ ಹೇಳಿದ್ದು. ಬರೀ ಮುಸ್ಲಿಮ್ಸ್ಗೆ ಸಪೋರ್ಟ್ ಮಾಡ್ತಾನೆ. ನನ್ನೇ ಬೇಕಾದ್ರೆ ಏನಾನ ಮಾಡ್ಬಿಡು.
ಮೇಡಮ್, ಈಗ ಧರ್ಮಸ್ಥಳದಲ್ಲಿ ಈಗ ಧರ್ಮಸ್ಥಳ ಅಥವಾ ಶ್ರೀ ಕ್ಷೇತ್ರ ವೀರೇಂದ್ರ ಹೆಗ್ಗಡೆ ಅನ್ನೋದನ್ನ ಹೊರತುಪಡಿಸಿ ಏನು ಹೆಣ್ಮಕ್ಳ ಮೇಲೆ ಒಂದಷ್ಟು ಹೆಣ್ಮಕ್ಳ ಮೇಲೆ ದೌರ್ಜನ್ಯ ಆಗಿರುವಂತದ್ದು ಅದು ನಮ್ಮ ಕಣ್ಣೆದುರುಗಡೆನೆ ಇದೆ.
ಮಾತಾಡು.
ಬಟ್ ಅದಕ್ಕೆಲ್ಲವರು ಒಬ್ರು ತಪ್ಪಿತಸ್ಥರು ಇರ್ಲೇಬೇಕಲ್ವಾ? ಅದೇ ವಿಚಾರವಾಗಿ ಏನ್ ಹೇಳ್ತೀರಾ?
ಎಲ್ಲ ಸುಳ್ಳು ಆಪಾದನೆ ಅಷ್ಟೇ ಅವ್ರ ಮೇಲೆ, ಸ್ವಾಮಿಗಳ ಮೇಲೆ ಆಗ್ತಾ ಇರೋದು ಅಷ್ಟೇ.
ಅಲ್ಲ, ಅವ್ರ ಮೇಲೆ ಬಿಟ್ಟು ಮೇಡಮ್, ಈಗ ನಡೆದಿದೆ ಒಂದಷ್ಟು, ಅಂದ್ರೆ ಅವರು ಅದ್ರ ಬಗ್ಗೆ ಗೊತ್ತಿಲ್ಲ.
ಏನು ನಾವು ನಮ್ಗೆ ಅದಕ್ಕೆ ಪರ್ಫೆಕ್ಟ್ ಆಗಿ ಗೊತ್ತಿಲ್ಲ,
ಸೌಜನ್ಯ ಕೇಸ್ ತಮ್ಗೆ ಗೊತ್ತಿಲ್ವಾ ಅಂದ್ರೆ?
ಗೊತ್ತು ನಾವು ಏನದೆಲ್ಲ ಸುಳ್ಳು ಕಲ್ಪನೆ ಅವೆಲ್ಲ ಅಂತ ಹೇಳ್ತಾರೆ ಅಷ್ಟೇ.
ಸರ್ ನಮಸ್ಕಾರ, ತಮ್ಮ ಹೆಸರು?
ಕಾಂತರಾಜು ಅಂತೇಳಿ, ಮೊಳಕಾಲ್ಮೂರು.
ಯಾವ ಊರು ಸರ್ ತಮ್ಮದು? ಓಕೆ, ಈಗ ಧರ್ಮಸ್ಥಳದ ಪ್ರಕರಣ ಸಾಕಷ್ಟು ಸದ್ದು ಮಾಡಿತ್ತು, ತಾವು ಕೇಳಿರ್ತೀರಾ, ದಿನವೂ ಕೂಡ ನೋಡಿರ್ತೀರಾ ಒಂದಷ್ಟು ಸುದ್ದಿಯನ್ನ. ಆದ್ರೆ ಸದ್ಯದ ಮಟ್ಟಿಗೆ ಏನು ಧರ್ಮಸ್ಥಳದ ವಿಚಾರವಾಗಿ ಏನು SIT ಒಂದು ಗೌಪ್ಯವಾದಂತ ತನಿಖೆ ನಡೆಸ್ತದೆ. ಅಂತಂದ್ರೆ ಅಗತ್ಯ ಕಾರ್ಯಗಳೆಲ್ಲ ಕಂಪ್ಲೀಟ್ ಆಗಿದೆ. ಎಲ್ಲೊಂದ್ ಕಡೆ ದೂರುದಾರರನ್ನ ಮತ್ತೆ ಅದಕ್ಕೆ ಸಂಬಂಧಪಟ್ಟವರೆಲ್ಲರನ್ನು ಕೂಡ ತನಿಖೆಗೆ ಒಳಪಡಿಸಿದೆ. ಏನ್ ಹೇಳಕ್ ಬಯಸ್ತಾರೆ ಈ ಧರ್ಮಸ್ಥಳದ ವಿಚಾರವಾಗಿ?
ಅದು ಒಂದು ಧಾರ್ಮಿಕವಾದಂತ ಕ್ಷೇತ್ರ. ಅದು ತನಿಖೆ ಮಾಡ್ತಾರೆ ಪೊಲೀಸ್ನವರು. ಅದಕ್ಕೆ ಏನ್ ಬೇಕೋ ಸಂಬಂಧಪಟ್ಟಂತ ಎಲ್ಲ ವಿವರಗಳನ್ನ ಅವ್ರು ಸಲ್ಲಿಸ್ತಾರೆ. ಆ ಸಲ್ಲಿಸಿದಾಗ ಅದು ಹೊರಗಡೆ ಬರುತ್ತೆ. ಅಲ್ಲಿವರೆಗೂ ಏನು ನಾವು ಏನು ಹೇಳಕ್ಕಾಗಲ್ಲ, ಯಾಕಂದ್ರೆ ತನಿಖೆ ಮಾಡೋದ್ರಿಂದ ಆ ತನಿಖೆ ಏನ್ ಹೇಳ್ತದೋ ಅದಕ್ಕೆಲ್ಲ ನಾವು ಭದ್ರಾಗಿರ್ಬೇಕಾಗ್ತದೆ.
ಖಂಡಿತ ಸರ್. ಆದ್ರೆ ಈಗ ಸೌಜನ್ಯ ಪ್ರಕರಣನೇ ತಗೊಂಡ್ರೆ ಏನು 12-13 ವರ್ಷಗಳಿಂದ ಆ ಒಂದು ಕೇಸ್ ಇನ್ನೂ ಕೂಡ ಪೆಂಡಿಂಗ್ ಇರುವಂತದ್ದು. ಒಬ್ಬರೇ ಒಬ್ಬರ ಏನು ಆರೋಪಿಗಳನ್ನು ಇನ್ನೂ ಕೂಡ ಕಂಡುಹಿಡಿಯೋಕ್ ಆಗಿಲ್ಲ ಅಥವಾ ಶಿಕ್ಷೆಗೆ ಒಳಪಡಿಸೋಕ್ ಆಗಿಲ್ಲ. ಏನು ಅದು ಯಾರು ಸಂತೋಷ್ ರಾವ್ ಒಬ್ಬ ಆರೋಪಿ ಸಿಕ್ಕಿದ್ದ, ಆತನನ್ನು ಕೂಡ ಬಿಡುಗಡೆ ಮಾಡಿದೆ. ಆ ನಿಟ್ಟಿನಲ್ಲಿ ಯಾರೋ ಒಬ್ರು ಆರೋಪಿಗಳು ಇರಲೇಬೇಕು. ಹಾಗೇನೆ ಉಳಿದಂತ ಪದ್ಮಲತಾ ಕೇಸ್ ಇರ್ಬೋದು, ಹಾಗೇನೆ ಯಮುನಾ, ಹಾಗೇನೆ ಆನೆ ಮಹತ್ವದ ಕೇಸ್ ಇರ್ಬೋದು, ಈ ರೀತಿಯಾಗಿ ಎಲ್ಲವೂ ಕೂಡ ಒಂದಷ್ಟು ಕ್ವಶನ್ ಮಾರ್ಕ್ ಆಗಿರುವಂತದ್ದು. ಸೊ ಈ ಎಲ್ಲ ಇದಕ್ಕೂ ಕೂಡ ಯಾರಾದ್ರೂ ಒಬ್ರು ಇರ್ಲೇಬೇಕು, ಏನಂದ್ರೆ ಆರೋಪಿಗಳು ಇರ್ಲೇಬೇಕು, ಕೃತ್ಯವನ್ನ ಎಸಗದಂತವ್ರು ಇರ್ಲೇಬೇಕು. ಸೊ ಇದ್ರ ಬಗ್ಗೆ ಏನ್ ಹೇಳ್ತೀರಾ?
ಅದ್ರ ಬಗ್ಗೆ ನಮ್ಗೇನು ಗೊತ್ತಿಲ್ಲ, ಹಾಗಾಗಿ ನಾವೇನು ಹೇಳಕ್ ಆಗೋದಿಲ್ಲ.
ಎಸ್ ವೀಕ್ಷಕರೇ, ಇದಿಷ್ಟು ಧರ್ಮಸ್ಥಳ ಪ್ರಕರಣದ ವಿಚಾರವಾಗಿ ಜನಾಭಿಪ್ರಾಯ. ಒಟ್ಟಾರೆಯಾಗಿ ಜನ ಹೇಳ್ತಿರುವಂತದ್ದು ಇಷ್ಟೇನೆ. ಈ ಒಂದು ಕೇಸ್ನಲ್ಲಿ SIT ಅಂತಂದ್ರೆ ಸ್ಪೆಷಲ್ ಇನ್ವೆಸ್ಟಿಗೇಷನ್ ಟೀಮ್ ಆಗಲೇ ಏನು ಸಾಕಷ್ಟು ಏನು ತನಿಖೆಯನ್ನ ನಡೆಸ್ತಾ ಇರುವಂತದ್ದು. ಆ ನಿಟ್ಟಿನಲ್ಲಿ ಸೂಕ್ತವಾದಂತಹ ಒಂದು ತನಿಖೆಯ ಬಳಿಕ ತಪ್ಪಿತಸ್ಥರು ಯಾರೇ ಇದ್ರೂ ಶಿಕ್ಷೆ ಆಗ್ಬೇಕು ಅನ್ನುವಂಥದ್ದು ಅವರ ಮಾತಾಗಿತ್ತು. ಇದು ನಮ್ಮ ಆಗ್ರಹ ಕೂಡ. ಯಾರೇ ತಪ್ಪಿತಸ್ಥರಾಗಿದ್ರು ಕೂಡ, ಎಷ್ಟೇ ಪ್ರಭಾವಿಗಳಾಗಿದ್ರು ಅವರಿಗೆ ಶಿಕ್ಷೆ ಆಗ್ಬೇಕು ಅನ್ನುವಂಥದ್ದು ನಮ್ಮ ಆಗ್ರಹ. ಕ್ಯಾಮರಾ ಪರ್ಸನ್ ರಿಯಾಜ್ ಜೊತೆ ಜೋಯಲೈಗೌಡ್, Rebel TV, Bengaluru.